ಹೇಳ್ರಿ ಅವ್ರಿಗೆ. ಹಾಂ, ಬಡವರಿದ್ದಾರಾ? ಅಯ್ಯೋ ಪಾಪ, ದುಡ್ಡು ಕೊಡೋಣ ಬಿಡ್ರಿ. ಹಾಂ, ನಾಳೆನೇ ಒಂದು 3 ಲಕ್ಷ ಹಾಕ್ಬಿಡ್ತೀನಿ. ಹಾಂ, ಅಯ್ಯೋ ಮತ್ತೇನು? ಹಾಂ ಹಾಂ, ಎಲ್ಲಿ ಬಿಜಾಪುರಗೂ ಕಾರ್ ಕಳಿಸ್ಲಾ? ಕಳಿಸ್ತೀನಿ ಕಳಿಸ್ತೀನಿ. ಹೊಸ ಕಸ್ಟಮರ್ ಬಂದರು, ಆಮೇಲೆ ಕಾಲ್ ಮಾಡ್ತೀನಿ.
ರತನ್ ಲಾಲ್ ಅಂದ್ರ?
ನಾನೇ ನಾನೇ. ಯಾರು ಬೇಕಾಗಿತ್ತು? ಹೂವಾ, ಇಷ್ಟು ದುಡ್ಡಿಗೆ ತಕ್ಕ ಮಾಲು ನಮ್ಮ ಹತ್ರ ಇಲ್ಲ ಸಾಹೇಬ್ರೆ.
ಈ ಮನ್ಯಾಗ ಮಾಲಾ ಅನ್ನೋ ಹೆಣ್ಮಗಳದಾಳಲ್ಲ?
ಹಾಂ, ಇದ್ದಾಳೆ ಇದ್ದಾಳೆ.
ಆಕೆನೇ ಬೇಕಾಗಿತ್ತು.
ಅವಳ ಮೈಯಲ್ಲಿ ಹುಷಾರಿಲ್ಲ ಅಂದರೂ ಎಲ್ಲರೂ ಅವಳೇ ಬೇಕು ಅಂತಾರೆ. ಅವಳ ವರ್ಚಸ್ಸು ಅಂದರೆ ವರ್ಚಸ್ಸು. ಹಾಂ, ಅವಳ ಮೈಯಲ್ಲಿ ಹುಷಾರಿಲ್ಲ, ಪರವಾಗಿಲ್ಲ, ನಮ್ಮ ಮನೆಗೆ ಬಂದಿರಾಕಿ ನಾವು ಹಾಗೆ ವಾಪಸ್ ಕಳಿಸೋದೇ ಇಲ್ಲ. ಮತ್ತು ನೀವು ದೊಡ್ಡ ಶ್ರೀಮಂತರು ಅಂತ ಕಾಣಿಸುತ್ತೆ, ನೀವು ಬರ್ತೀರಿ ಅಂತ ಮೊದಲೇ ಗೊತ್ತಿದ್ರೆ ಗುಂಡು ತುಂಡು ಎಲ್ಲ ರೆಡಿ ಮಾಡ್ತಾ ಇದ್ದೆ. <laughs>
ಅದ್ಯಾವುದು ಬೇಕಾಗಿಲ್ಲಪ್ಪ, ಮಾಲಾನ್ನ ಕಳಿಸು.
ಹೌದಾ? ಮಾಲಾ, ಏ ಮಾಲಾ, ಹೊರಗಡೆ ಬಾರಮ್ಮ, ಹೊಸ ಕಸ್ಟಮರ್ ಬಂದಿದ್ದಾರೆ. <laughs> ಏನೇ ಬಂಗಾರಿ, ಇಷ್ಟೊಂದು ಕೆಮ್ತಾ ಇದೆಯಾ? ನಿನ್ನ ಹೂವಿನ ತರ ಜೋಪಾನ ಮಾಡಿದೀನಿ, ಈ ತರ ಕೆಮ್ತಾ ಇದೆಯಾ ಅಂತ ಹೇಳ್ಬಾರ್ದಾ? ಒಂದ್ ನಿಮಿಷ ಇರು, ತಗೊಳಮ್ಮ. ನೀರ್ ಹಾಕಿಲ್ಲ, ತುಪ್ಪ ಇದೆ ಕುಡಿ. ಹಾ, ನಿಧಾನ ನಿಧಾನಮ್ಮ. ನೋಡು, ಕುಡಿಬೇಕಾದ್ರೆ ಗಂಟ್ಲಲ್ಲಿ ಉರಿ ಬರ್ತಾ ಇರುತ್ತೆ, ಪರವಾಗಿಲ್ಲ. 30 60 90 ಅಂತ ಕುಡಿತಾ ಇದ್ರೆ ಕೆಮ್ಮು ಕಡಿಮೆ ಆಗುತ್ತೆ. ಹೊಸ ಕಸ್ಟಮರು ಇಷ್ಟೊಂದು ದುಡ್ಡು ಕೊಟ್ಟಿದ್ದಾರೆ, ಅವ್ರನ್ನ ಚೆನ್ನಾಗಿ ನೋಡ್ಕೋ. <laughs> ಸಾಹೇಬ್ರೆ, ಸಂಕೋಚ ಪಡಬೇಡಿ, ನನ್ನ ತಂಗಿಗೆಲ್ಲ ಹೇಳಿದ್ದೀನಿ, ಮಾತಾಡ್ಸಿ. ದುಡ್ಡಿನ ಮೇಲೆ ದುನಿಯಾ.
ಮಾಲಾ ಮಗಳೇ, ಬಾರವ್ವ.
ನೀವು ನನ್ನನ್ನು ಮಗಳೇ ಅಂತ ಕರೆದಿರ. ಈ ನಿಮ್ಮ ಮಾತುಗಳು, ನಿಮ್ಮ ಸರಳತೆ ನನಗೊಂದು ಅರ್ಥ ಆಗ್ತಾ ಇಲ್ಲ.
ನಿನ್ನ ಬುದ್ಧಿಗೆ ಅರಿಯಲಾರದ ವಿಷಯವನ್ನ ನಿನಗೆ ತಿಳಿಸಿ ಹೋಗಬೇಕು ಅಂತಾನೆ ಬಂದಿರವ ತಾಯಿ. ನೀನೀಗ ಮಾಡ್ತಾ ಇರೋ ಈ ವೃತ್ತಿ ನಿನ್ನ ರೂಪ, ಯೌವನ, ಸೌಂದರ್ಯ ಇರೋ ಮಠ ಮಾತ್ರ. ಅದು ಮುಗಿದ ಮೇಲೆ ಬಾಡಿದ ಹೂವನ್ನ ಕಸದ ಬುಟ್ಟಿಗೆ ಚೆಲ್ಲುವಂಗ ನಿನ್ನವರ ನಿನ್ನ ಮನೆಯಿಂದ ಹೊರಗೆ ಹಾಕ್ತಾರ. ಆಗ ನೀನು ಎಲ್ಲಿಗೆ ಹೋಗ್ತೀಯವಾ, ಹೆಂಗ ಬದುಕ್ತಿ?
ಇಲ್ಲ, ಎಂದೆಂದಿಗೂ ಬಾಡದ ಕುಸುಮ, ನಿತ್ಯ ಮಲ್ಲಿಗೆ ಹೂವು ನಾನು, ಸಂಜೆ ಮಲ್ಲಿಗೆ ಹೂವು ನಾನು.
<laughs> ಇದರಾಗ ನಿನ್ನ ಕಲ್ಪನೆ ಸಂಪೂರ್ಣ ತಪ್ಪಾಗೈತವ. ಸೃಷ್ಟಿಯ ನಿಯಮದಂಗ ಬೆಳಗು, ಮಧ್ಯಾಹ್ನ, ಸಂಜೆ, ರಾತ್ರಿ ಆಗುವಂಗ ಹುಟ್ಟು, ಬಾಲ್ಯ, ಯೌವನ, ಮುಪ್ಪು, ಮರಣ ಇವು ಪ್ರತಿಯೊಬ್ಬರಿಗೂ ಬರಾಕಬೇಕು. 84 ಲಕ್ಷ ಜೀವರಾಶಿಗಳನ್ನ ದಾಟಿ ಈ ಪವಿತ್ರವಾದ ಮನುಷ್ಯ ಜನ್ಮ ಬಂದ.
ಅರಿವಿನ ಜನ್ಮಕ್ಕೆ ಬಂದಿರೋ ನಾವು ಇಲ್ಲಿಗೆ ಯಾಕೆ ಬಂದೀವಿ? ಇಲ್ಲಿ ನಾವು ಮಾಡಬೇಕಾದ ಕರ್ತವ್ಯ ಏನು? ಈ ಭೂಮಿಯ ಋಣವನ್ನ ಮುಗಿಸಿ ಮುಂದ ನಾವು ಎಲ್ಲಿಗೆ ಹೋಗ್ತೀವಿ? ಇದನ್ನ ಅರಿಯುವ ಸಾಧನೆಯೇ ಆಧ್ಯಾತ್ಮ.
ಆಧ್ಯಾತ್ಮ ಅಂದರೆ?
ಅಂದ್ರೆ ಸಂತರ ಶರಣರ ಸತ್ಸಂಗದಲ್ಲಿ ಪಾಲ್ಗೊಂಡು ಆ ಮಹಾನುಭಾವರು ನಡೆಸಿಕೊಡುವ ಪುರಾಣ ಪುಣ್ಯಕಥೆ ಪ್ರವಚನಗಳನ್ನ ತದೇಕ ಚಿತ್ತದಿಂದ ಕೇಳಿದ್ದೇ ಆದಲ್ಲಿ ಕಲ್ಮಶವಾದ ಈ ನಮ್ಮ ಮನಸ್ಸು ಸ್ವಲ್ಪ ಮಟ್ಟಿಗಾದರೂ ನಿರ್ಮಲವಾಗತ್ತ, ನಿರ್ಲಿಪ್ತತೆಯ ಭಾವ ಬೆಳೆಯುತ್ತೆ ತಾಯಿ.
ಅಯ್ಯ, ಇಲ್ಲಿವರೆಗೂ ಈ ಮನೆಗೆ ಬಂದು ಹೋಗುವ ಗಂಡಸರ ಬಾಯಿಂದ ಬರೀ ಸೊಂಟದ ಕೆಳಗಿನ ಅಸಹ್ಯಕರವಾದ ಮಾತುಗಳನ್ನು ಕೇಳಿದೆಯೇ ನನ್ನ ಕಿವಿಗಳಿಗೆ. ಇವತ್ತು ನೀವು ಆಡುತ್ತಿರುವ ಮಾತುಗಳು ಬಂಗಾರದ ಗಿಂಡಿಯಲ್ಲಿ ಜೇನುತುಪ್ಪ ಸವಿದಷ್ಟು ಆನಂದವಾಗ್ತಾ ಇದೆ. ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ರೆ ಇನ್ನು ಕೇಳಬೇಕು ಕೇಳಬೇಕು ಅನ್ನೋ ಹಂಬಲ ಹೆಚ್ಚಾಗ್ತಾ ಇದೆ. ಯಾಕೆ ಹೀಗಾಗ್ತಾ ಇದೆ? ಇದಕ್ಕೆ ಏನನ್ನುತ್ತಾರೆ?
ಇದಕ್ಕ ಶ್ರವಣ ಭಕ್ತಿ ಅಂತಾರವ. ನಿನ್ನ ಮಾತಿನ ರೀತಿ ನೀತಿ ನೋಡಿದ್ರೆ ನಿನ್ನಲ್ಲಿ ಭಕ್ತಿಯ ಬೀಜ ಮೊಳಕೆ ಹೊಡೆಯಾಕತ್ತೈತಿ ತಾಯಿ. ಮಲಿನವಾದ ಈ ನಿನ್ನ ಮನಸ್ಸನ್ನ ಪರಿವರ್ತನೆ ಮಾಡೇ ನಾನಿಲ್ಲಿಂದ ಹೋಗ್ತೀನವ.
ಅಯ್ಯ, ನಾ ನಿಮ್ಮನ್ನು ಏನು ಅಂತ ಕರೆಯಲಿ?
ಅಪ್ಪ ಅಂತ ಕರೀತಾಯಿ.
ನಾನು ನಿಮ್ಮನ್ನು ಅಪ್ಪ ಅಂತ ಕರೆಯಲಿ?
ಅಪ್ಪ ಅಂತ ಕರಿಯವ.
ಇಲ್ಲಿವರೆಗೂ ಈ ಮನೆಯಲ್ಲಿ ಅಪ್ಪ, ಅಮ್ಮ, ಅಕ್ಕ, ತಂಗಿ ಇವ್ಯಾವ ಶಬ್ದ ನನ್ನ ಬಾಯಿಂದ ಬಂದೇ ಇಲ್ಲ. ಇಂದು ಮೊದಲನೇ ಬಾರಿ ನನ್ನ ಮನೆಗೆ ಬಂದ ಒಬ್ಬ ಮಹಾನುಭಾವನಿಗೆ ಬಾಯಿ ತುಂಬ ಅಪ್ಪ ಅಂತ ಕರೀತಾ ಇದ್ದೇನೆ. ಅಪ್ಪ, ನಾನು ಈ ವೇಷ ವೃತ್ತಿ ಮಾಡ್ತಿರೋದು ತಪ್ಪೇ?
ಬಹಳ ದೊಡ್ಡ ತಪ್ಪು ತಾಯಿ.
ಹಾಗಾದ್ರೆ ಆದಿ ಕಾಲದಿಂದ ಈಗಿನ ಕಾಲದವರೆಗೂ ವೇಷರಿದ್ದಾರೆ, ವೇಷ ವೃತ್ತಿನೂ ಇದೆ. ಇದು ಇಲ್ಲದೆ ಹೋಗಿದ್ದರೆ ಯೌವನದ ಯುವಕರ ಉದ್ರೇಕದ ಮನಸ್ಸು ತಮ್ಮ ತಮ್ಮ ರಕ್ತ ಸಂಬಂಧದಲ್ಲಿ ತಮ್ಮ ಕಾಮದ ಹಸಿವು ಹಿಂಗಿಸ್ಕೊಳ್ತಾ ಇತ್ತು. ಇವತ್ತೇನಾದ್ರೂ ಈ ಸಮಾಜದಲ್ಲಿ ಮನೆತನಸ್ಥ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿದ್ದಾರೆ ಅಂದರೆ ಅದಕ್ಕೆ ಕಾರಣ ನಮ್ಮಂತ ವೇಷೆಯರು, ವೇಷ ವೃತ್ತಿ.
ತಾಯಿ, ವೇಶ್ಯಾವೃತ್ತಿ ಮಾಡೋರು ಹುಟ್ಟಿದಾಗಿನಿಂದಲೇ ಎಲ್ಲರೂ ವೇಶ್ಯರಾಗಿ ಹುಟ್ಟಿರೋದಿಲ್ಲಮ್ಮ. ಅವರು ಬೆಳೆದು ಬಂದಿರುವ ಪರಿಸರ, ಚಂಚಲವಾದ ಮನಸ್ಸನ್ನ ಹತೋಟಿಯಲ್ಲಿಟ್ಟುಕೊಳ್ಳದೇ ಇರುವುದು, ತಂದೆ ತಾಯಿ ಒಳ್ಳೆ ಸಂಸ್ಕಾರ ಕೊಡದೇ ಇರೋದು, ನಾನಾ ಕಾರಣಗಳಿಂದ ಈ ವೃತ್ತಿಗಿಳಿದಿರಬಹುದು. ಆದ್ರೆ ಗಂಡಿಗೆ 21, ಹೆಣ್ಣಿಗೆ 18 ವರ್ಷ ತುಂಬುವಷ್ಟರಲ್ಲಿ ಮದುವೆ ಮಾಡಿದರ ಯಾವ ಯುವಕರು ಅಡ್ಡ ಹಾದಿಗೆ ಬೀಳಂಗಿಲ್ಲ, ಯಾವ ಯುವತಿಯ ಮೇಲೂ ಶೋಷಣೆ ಆಗಂಗಿಲ್ಲ ಅನ್ನೋದು ನನ್ನ ಭಾವನೆ ತಾಯಿ.
ಅಪ್ಪಾಜಿ, ಹಣಕ್ಕಾಗಿ ಮೈ ಮಾರ್ಕೊಂಡು ವೇಷಾವೃತ್ತಿಯಲ್ಲಿರೋ ನಾನು ಎಲ್ಲರಂತೆ ಮದುವೆಯಾಗಿ ಈ ಸಮಾಜದಲ್ಲಿ ಪತಿವ್ರತೆಯಾಗಿ ಬಾಳಬಹುದೇ?
ಖಂಡಿತವಾಗಿಯೂ ಬಾಳಬಹುದಮ್ಮ.
ನನ್ನ ಸಮಾಧಾನಕ್ಕಾಗಿ ಹೇಳಬೇಡಿ, ನನ್ನ ಮನಸ್ಸಿನ ಪ್ರಶ್ನೆಗೆ ಯೋಗ್ಯವಾದ ಉತ್ತರ ಬೇಕು.
ಹೇಳ್ತೀನಿ ತಾಯಿ, ಈ ಮದುವೆ ಅಂದ್ರೆ ಪ್ರಾಯದ ಹೊಸ್ತಲದಾಗ ನಿಂತಿರೋ ಗಂಡಿಗೆ ಚಿತ್ತ ಚಂಚಲವಾಗುವ ಮುನ್ನವೇ ಮನೆಯ ಹಿರಿಯರು ಅನುರೂಪವಾದಂತಹ ಕನ್ಯೆಯನ್ನ ಹುಡುಕಿ ಧರ್ಮಶಾಸ್ತ್ರಗಳನ್ನು ಬಲ್ಲ ಪುರೋಹಿತರಿಂದ ಧರ್ಮೇಚ ಅರ್ಥೇಚ ಕಾಮೇಚ ನಾತಿಚ ರಾಮಿ ಅಂತ ವರನ ಬಾಯಿಯಿಂದ ನುಡಿಸಿ, ಅಂದ್ರೆ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸುವ ಆ ಶುಭಗಳಿಗೆಗೆ ಮದುವೆ ಅಂತ ಕರೀತಾರವ.
ಅಂದರೆ
ಅಂದಿನಿಂದಲೇ ಆ ಹೆಣ್ಣು ಆ ಗಂಡಿನ ಸ್ವತ್ತು. ಮುತ್ತೈದೆಯಾದ ಹೆಣ್ಣು ದೇವತೆಗೆ ಸಮಾನ.
ಮದುವೆ. ಈ ಮದುವೆಯನ್ನು ಪವಿತ್ರವಾದ ಅನುಬಂಧದಲ್ಲಿ ಇಷ್ಟೊಂದು ಪಾವಿತ್ರತೆ ತುಂಬಿದೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಪ್ಪಾಜಿ, ನನಗೆ ಗೊತ್ತೇ ಇರಲಿಲ್ಲ. ಹೆಣ್ಣು ಅನ್ನೋ ಶಬ್ದ ಒಂದೇ ಆದರೂ ಮುತ್ತೈದೆಯಾದ ಆ ಹೆಣ್ಣಿಗೂ ದಿನಕ್ಕೊಬ್ಬರ ಜೊತೆ ಮಲಗುವ ಈ ಹೆಣ್ಣಿಗೂ ಇಷ್ಟೊಂದು ವ್ಯತ್ಯಾಸ, ಇಷ್ಟೊಂದು ವ್ಯತ್ಯಾಸ. ಆದ್ರೂ ಅಪ್ಪಾಜಿ, ನಾನು ಕೇಳಿದ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಗಲಿಲ್ಲ ಅಪ್ಪಾಜಿ, ಸಿಗಲಿಲ್ಲ.
ಹೇಳ್ತೀರವ, ಆದ್ರೆ ನನ್ನ ಮಾತು ಬಹಳ ಕಠಿಣ ಆಗಿರುತ್ತೆ. ಈ ನಮೂನಿ ಕುಡಿದು ನಶೆಯ ಮತ್ತಿನಾಗಿರೋ ನಿನಗ ನನ್ನ ಮಾತು ಅರ್ಥ ಆಗುತ್ತೋ ಇಲ್ಲೋ?
ಹಾಗನ್ಬಿಡಿ ಅಪ್ಪಾಜಿ, ಇವತ್ತು ನೀವು ಆ ವಿಷಯ ಹೇಳಲೇಬೇಕು, ನಾ ಕೇಳಲೇಬೇಕು. ನಶೆ ನನ್ನ ದೇಹಕ್ಕಾಗಿದೆ ವಿನಃ ನನ್ನ ಮನಸ್ಸಿಗಾಗಿಲ್ಲ.
ಏನೋ ಅಂದಲ್ಲವ, ಇನ್ನೊಮ್ಮೆ
ಅಪ್ಪಾಜಿ, ನಶೆ ನನ್ನ ದೇಹಕ್ಕಾಗಿದೆ ವಿನಃ ನನ್ನ ಮನಸ್ಸಿಗಾಗಿಲ್ಲ.
ನೀ ಕೇಳಿದ ಪ್ರಶ್ನೆಗೆ ಉತ್ತರ ನಿನ್ನ ಮಾತ್ನಾಗ ಆಯ್ತಲ್ಲವ?
ಆ
ಈ ದೇಹ ಬ್ಯಾರೆ ಆತ್ಮ ಬ್ಯಾರೆ ಅಂತ ನಿನಗೆ ಅರ್ಥ ಆತಿಲ್ಲೋ?
ಆಗಿದೆ, ಆಗಿದೆ.
ಅಂದಾಗ ಈ ಮದುವೆ ಸಂಪ್ರದಾಯ ಇವೆಲ್ಲ ಭೌತಿಕವಾದ ಈ ಶರೀರಕ್ಕೆ ಸಂಬಂಧಪಟ್ಟದ್ದೇ ವಿನಃ ಆತ್ಮಕ್ಕಲ್ಲ. ನಿಜವಾದ ಆತ್ಮಾನಂದವನ್ನ ಪಡೆಯಬೇಕಾದ್ರೆ ಅಣ್ಣ ಬಸವಣ್ಣನವರು ಹೇಳಿದಂಗ ಶರಣ ಸತಿ ಲಿಂಗಪತಿ, ಈ ತತ್ವವನ್ನ ಜೀವನದಾಗ ಅಳವಡಿಸಿಕೊಂಡು ಇಷ್ಟ ಲಿಂಗದಲ್ಲಿ ನಿಷ್ಠೆಯುಳ್ಳ ವ್ಯಕ್ತಿಗೆ ಈ ಜಗತ್ತೆಲ್ಲ ಶೂನ್ಯವಾಗಿಯೇ ಕಾಣಿಸುತ್ತೆ.
ಲಿಂಗದಲ್ಲಿ ಆನಂದ, ಮಂತ್ರದಲ್ಲಿ ಜ್ಞಾನ, ಇವೆರಡರ ಆನಂದವನ್ನು ಅನುಭವಿಸುವವನು ನಿಜವಾದ ತತ್ವಜ್ಞಾನಿಯಾಗಿರ್ತಾನೆ. ಅವಾಗ ಈ ಜಗತ್ತು ಆನಂದವಾಗಿಯೇ ಕಾಣಿಸುತ್ತೆ. ತಾಯಿ, ಭೌತಿಕವಾದ ಈ ನಿನ್ನ ಶರೀರ ಅಪವಿತ್ರವಾಗಿರಬಹುದು, ಆದ್ರೆ ನಿನ್ನ ಆತ್ಮ ಪರಿಶುದ್ಧವಾಗೈತವ. ನಿನಗೆ ನಿಜವಾದ ಆತ್ಮಾನಂದವನ್ನ ಪಡೆಯಬೇಕೆಂಬ ಹೆಬ್ಬಯಕೆ ಇದ್ರ ಹಿಂದೆ ಈ ಕುಡಿತ, ವೇಷವಾಟಿಕೆ ಇದೆಲ್ಲವನ್ನ ತೊರೆದು ನನ್ನ ಕೂಡ ಬಾ. ನಿನಗ ಯೋಗ್ಯ ಗುರುಗಳಿಂದ ಲಿಂಗ ದೀಕ್ಷೆ ಕೊಡಿಸ್ತೀನಿ. ಆಗ ನೀನು ಶಿವ ಶರಣೆಯಾಗ್ತೀಯ. ಶರಣ ಸತಿಯಾದ ನಿನಗ ಲಿಂಗವೇ ಪತಿಯಾಗ್ತಾನೆ. ಆಗ ನೀನು ಆ ಭಗವಂತನ ದೃಷ್ಟಿಯಲ್ಲಿ ಪತಿವ್ರತಿಯಾಗಿಯೇ ಕಾಣಿಸ್ತೀಯವಾ, ಪತಿವ್ರತಿಯಾಗಿಯೇ ಕಾಣಿಸ್ತೀಯ.
ಆಯ್ತಪ್ಪಾಜಿ, ಇವತ್ತಿನಿಂದ ಈ ಕುಡಿತ, ಈ ವೇಷವಾಟಿಕೆ ಎಲ್ಲವನ್ನು ಬಿಟ್ಟು ಬಿಡುತ್ತೇನೆ. ಆದ್ರೂ ಅಪ್ಪಾಜಿ, ನಾನು ನಿಮ್ಮಲ್ಲಿ ಒಂದು ಮಾತು ಕೇಳಲೆ?
ಕೇಳವ.
ನೀವ್ಯಾರು? ಸಾಕಷ್ಟು ಹಣ ಕೊಟ್ಟು ನನ್ನನ್ನು ಹುಡುಕಿಕೊಂಡು ಇದೇ ಮನೆಗೆ ಯಾಕೆ ಬಂದ್ರಿ? ವೇಷೆಯಾದ ನನ್ನಲ್ಲಿ ಬದಲಾವಣೆ ಕಾಣಬೇಕು ಅಂತ ಯಾಕೆ ಬಯಸಿದ್ರಿ?
ಈ ಮಾತು ನಿನ್ನ ಬಾಯಾಗ ಬರ್ಲಿ ಅಂತ ಸಮಯ ಕಾಯ್ತಾ ಇದ್ದವ. ಕೇಳು ತಾಯಿ, ಈಗ ಹೇಳ್ತೀನಿ ನಿನ್ನ ಜನ್ಮ ರಹಸ್ಯವನ್ನು.
ನನ್ನ ಜನ್ಮ ರಹಸ್ಯ?
ನೀನು ಹುಟ್ಟಿದ್ದು ಈ ವೇಶ್ಯರ ಮನೆಯಾಗಲ್ಲವಾ, ಮಹಾನ್ ಪತಿವ್ರತೆಯ ಹೊಟ್ಟಿ ಒಳಗ.
ಆ
ನಿಮ್ಮಪ್ಪ ಕಟುಕ ತನ್ನ ಕುಡಿತದ ದುಶ್ಚಟಕ್ಕಾಗಿ ವರ್ಷದ ಹಸು ಕಂದಮ್ಮಗಳಾಗಿದ್ದ ನಿಮ್ಮಿಬ್ಬರನ್ನ ರತನ್ ಲಾಲ್ ಎನ್ನುವ ಮಗ ಮಾರಿಕೊಂಡಿದ್ದ. ನಿಮ್ಮವ್ವ ಆ ರತನ್ ಲಾಲ್ನೊಂದಿಗೆ ಹೋರಾಡಿ ಒಂದು ಕೂಸಿನ ತಂದು ನನ್ನ ಕೈಯಾಗ ಕೊಟ್ಟು ನಿನ್ನ ತಂದೆಯಿಂದಲೇ ಕೊಲೆಗೀಡಾಗಿ ಸತ್ತು ಹೋದಳವ್ವ, ಸತ್ತು ಹೋದ್ಲು.
ಏನು, ನನ್ನ ತಾಯಿ ನನ್ನ ತಂದೆಯಿಂದನೇ ಕೊಲೆಗೀಡಾಗಿ ಸತ್ತು ಹೋದಳೆ?
ನಿಜ ತಾಯಿ, ಮಕ್ಕಳನ್ನು ಮಾರಿಕೊಂಡು ಕಟುಕನಾಗಿದ್ದ ನಿಮ್ಮಪ್ಪ ಇನ್ನೊಂದು ಕೂಸು ಇಲ್ಲ ತನ್ನ ಕಂಡು ಎಲ್ಲಿ ಇನ್ನೊಂದು ಕೂಸು ಎಲ್ಲಿ ಹೇಳುವಂತ ನಿನ್ನ ತಾಯಿಗೆ ಹೆದರಿಸಿ ಬೆದರಿಸಿ ಕೊನೆಗೆ ಕೊಲೆ ಮಾಡೇ ಬಿಟ್ಟ ತಾಯಿ. ಅವಾಗ ಒಂದು ಕೂಸು ನನ್ನ ಹತ್ರ ಉಳಿತು, ಇನ್ನೊಂದು ಕೂಸು ರತನ್ ಲಾಲ್ನ ಕೈ ಸೇರ್ತು. ನನ್ನ ಬಳಿ ಬೆಳೆದಿರುವ ನಿನ್ನಕ್ಕ ಸಂಸ್ಕಾರವಂತಳಾಗಿ ಉತ್ತಮರ ಮನೆಗೆ ಸೊಸೆಯಾದ್ಲು. ಆದ್ರ ಆ ದುಷ್ಟ ರತನ್ ಲಾಲ್ನ ಕೈಗೆ ಸಿಕ್ಕ ನೀನು ಮಹಾನ್ ಗರತಿ ಹೊಟ್ಟಿ ಒಳಗೆ ಹುಟ್ಟಿದ್ರು ಸಮಾಜದಾಗ ವೇಶ್ಯೆಯಾಗಿ ಬಾಳಬೇಕಾಯ್ತವ, ವೇಶ್ಯೆಯಾಗಿ ಬಾಳಬೇಕಾಯ್ತು.
ಅಪ್ಪಾಜಿ, ಹಾಗಾದ್ರೆ ನಾನು ಒಳ್ಳೆಯ ತಾಯಿಯ ಗರ್ಭದಲ್ಲಿ ಜನಿಸಿದ ಮಗಳೇ?
ಅಲ್ಲಾನ ಸಾಕ್ಷಿಯಾಗಿಯೂ ಸತ್ಯ ತಾಯಿ.
ಅಪ್ಪಾಜಿ, ನನಗೊಬ್ಳು ಅಕ್ಕ ಇದ್ಲು ಅಂತ ಹೇಳಿದ್ರಲ್ಲ, ಈಗ ಅವಳೆಲ್ಲಿದ್ದಾಳೆ?
ಸದ್ಗೃಹಿಣಿಯಾಗಿ ತನ್ನ ಗಂಡನ ಜೊತೆ ಸಂತೋಷವಾಗದಳವ.
ಅವಳನ್ನು ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ಕಡೆ ತುಂಬ ನೋಡಬೇಕು ಅಂತ ಆಸೆ ಆಗ್ತಾ ಇದೆ. ತೋರಿಸ್ತೀರಾ ಅಪ್ಪಾಜಿ?
ಆಹಾ, ವಿಧಿಯಾಟ ಎಂಥ ವಿಚಿತ್ರ ತಾಯಿ, ವಿಧಿಯ ಸಂಕಲ್ಪ ಎಂಥ ವಿಚಿತ್ರ. ನಿನ್ನಕ್ಕ ನಿನ್ನ ಮನೆಗೆ ಬಂದು ಹೋದ್ರು ನಿನಗಾಕಿನ ಗುರ್ತು ಹಿಡಿಯಕ ಆಗ್ಲಿಲ್ಲ.
ಏನು, ನನ್ನ ಅಕ್ಕ ನನ್ನ ಮನೆಗೆ ಬಂದಿದ್ದಳಿ? ಯಾವಾಗ?
ನಿನ್ನಕ್ಕನ ಗಂಡ ನಿನ್ನ ಜೊತೆ ಇದ್ದಾಗ.
ನನ್ನ ಅಕ್ಕನ ಗಂಡ ನನ್ನ ಜೊತೆಯಲ್ಲಿ? ಯಾರು?
ಬೇರೆ ಯಾರು ಅಲ್ಲವಾ, ಶಿವನಗೌಡ.
ಆ ಶಿವನಗೌಡ ನನ್ನಕ್ಕನ ಗಂಡನೇ?
ಹೌದವ,
ಅಯ್ಯೋ ದೇವ್ರೇ ದೇವ್ರೇ, ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ? ನನ್ನದು ಎಷ್ಟು ಜನ್ಮದ ಪಾಪದ ಕರ್ಮ ಇರಬಹುದು. ಒಡ ಹುಟ್ಟಿದ ಅಕ್ಕನ ಗಂಡನೇ ವೇಶ್ಯಾದ ನನ್ನನ್ನು ಹುಡುಕಿಕೊಂಡು ಬಂದನೆ.
ಹೌದವ,
ಅಂದರೆ ಶೀಲಾ ನನ್ನ ಒಡ ಹುಟ್ಟಿದ ಅಕ್ಕನೇ.
ನಿಜ ತಾಯಿ.
ಅಯ್ಯೋ ದೇವ್ರೇ, ನನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವೇ ಇಲ್ಲ, ನನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವೇ ಇಲ್ಲ.
ಸಮಾಧಾನ ಮಾಡ್ಕೊಳ್ಳುವ, ಸಮಾಧಾನ ಮಾಡ್ಕೋ. ಆ ಭಗವಂತನ ಅಪ್ಪಣೆ ಇಲ್ದ ಈ ಭೂಮಿ ಮ್ಯಾಲೆ ಒಂದು ಹುಲ್ಲು ಕಡ್ಡಿನೂ ಅಲಗಾಡಂಗಿಲ್ಲ. ಈ ಪ್ರಸಂಗನು ಅವನ ಅಪ್ಪಣೆಯಂಗ ನಡೆದೈತಿ ಅಂತ ಸಮಾಧಾನ ಮಾಡ್ಕೊಳ್ಳುವ. ನಾನಿನ್ನು ಬರ್ತೀನಿ ತಾಯಿ.
ಇಲ್ಲ ಅಪ್ಪಾಜಿ, ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ನಿಮ್ಮ ಪವಿತ್ರವಾದ ಪಾದಗಳಿಗೆ ಹಣೆ ಹಚ್ಚಬೇಕು ಅಂತ ಆಸೆ ಆಗ್ತಾ ಇದೆ.
ತಾಯಿ, ಈ ನಿನ್ನ ಜೀವನದಾಗಿನ ಬದಲಾವಣೆ ಕಂಡು ನನಗೆ ಬಹಳ ಸಂತೋಷ ಆಗ್ತಾ ಇತ್ತವ. ಆದ್ರೂ ಹೋಗುವ ಪೂರ್ವದಾಗ ನಿನಗೊಂದು ಮುತ್ತಿನಂತ ಮಾತು ಹೇಳಿ ಹೋಗ್ತೀನಿ, ಕೇಳು ತಾಯಿ. ಈ ಶರೀರ ಆ ಬ್ರಹ್ಮ ರಚಿಸಿರುವ ಒಂದು ಸುಂದರವಾದ ಮಣ್ಣಿನ ಗಡಿಗಿ. ಆ ಭಗವಂತ ಇದನ್ನ ನಮಗ ಹೆಂಗ ಕೊಟ್ಟಿರ್ತಾನೋ ಹಂಗ ಹೊಳ್ಳಿ ಮುಟ್ಟಿಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ.
ಅದಕ್ಕಂತಲೇ ಶಿಶುನಾಳ ಶರೀಫ ಸಾಹೇಬರು ಒಂದು ಮಾತು ಹೇಳ್ಯಾರವ, ಗಡಿಗಿ ಜ್ವಾಕಿ ತಂಗಿ, ಗಡಿಗಿ ಜ್ವಾಕಿ ಅಂತ.
ಮಾಲಾ, ಮಾಲಾ, ಆ ಮುದುಗಿರಾಕಿ ಬರಿಗೈಯಿಂದ ಹೋದ್ನೋ ಅಥವಾ ಇನ್ನೇನಾದ್ರೂ ಖುಷಿ ಕೊಟ್ಟು ಹೋದ್ನೋ?
ಹಿಂದೆ ಯಾರು ಕೊಟ್ಟಿಲ್ಲ, ಮುಂದೆ ಯಾರು ಕೊಡುವುದೂ ಇಲ್ಲ. ಅಂಥ ಜ್ಞಾನದ ಬುತ್ತಿಯನ್ನೇ.